ಎಲ್ಲರಿಗೂ ನಮಸ್ಕಾರ. ಬಟ್ ಇವಾಗ ಒಂದು ನಮ್ಮ ಮೈಸೂರು ಚಾಪ್ಟರ್ದು ಒಂದು ಕ್ಲಬ್ ರೈಡ್ನ ಅಟೆಂಡ್ ಮಾಡೋ ಸಮಯ ಬಂದಿದೆ. ಅದು ಈ ವರ್ಷದ ಫಸ್ಟು ಜನವರಿ ರೈಡು. ಮೇಘಾಲಯ ಮುಗಿದ್ಮೇಲೆ ಇದೆ ಫಸ್ಟ್ ರೈಡ್ ಮಾಡ್ತಾ ಇರೋದು. ಈಗ ಫಸ್ಟು ಪ್ರಿಪ್ರೇಷನ್ ಆಗಬೇಕು. ಬನ್ನಿ. ಜಾಕೆಟ್ ನೋಡಿ ನಂದು ಎಷ್ಟು ಧೂಳಾಗಿದೆ ಯಪ್ಪ ಫುಲ್ಲು. ಈಗೆಲ್ಲ ಫುಲ್ಲು ಬ್ಯಾಡ್ಜಸ್ ಹಾಕಿ ರೆಡಿ ಮಾಡಬೇಕೀಗ. ಟೈಮ್ ಈಗ 10:30. ಇವಾಗ ರೆಡಿ ಮಾಡ್ತಾ ಇದ್ದೀವಿ. ಫೈನಲಿ ಬ್ಯಾಡ್ಜ್ ಎಲ್ಲ ಹಾಕಾಯ್ತು. ಈಗ ಎಲ್ಲನೂ ಚಾರ್ಜ್ ಹಾಕ್ಬೇಕೀಗ ಫಸ್ಟ್. ಇಲ್ಲಿಟ್ಟಿದ್ದೀನಿ ನೀ ಗಾರ್ಡ್ಸು ಮತ್ತು ನಮ್ಮ ರೈಡಿಂಗ್ ಪ್ಯಾಂಟ್. ಇಲ್ಲಿದೆ ನಮ್ಮ ಬಾಂಡ್ ಹೆಲ್ಮೆಟ್. 360, ಫೈನಲಿ 360ನೂ ಸಿಕ್ತು. ಓಕೆ ಓಕೆ, ಇದು ಚಾರ್ಜ್ ಆಗ್ತಾಯಿದೆ. ಫಸ್ಟ್ ಹೋಗಿ ಪೆಟ್ರೋಲ್ ಹಾಕ್ಸ್ಬೇಕೀಗ. ಬನ್ನಿ ಹೋಗೋಣ. ಏನೋ?
ಈಗ ತಾನೇ ಹೋಗಿ ಬಂದಿದ್ದೆಲ್ಲ.
ಎಲ್ಲಿಗೆ ಹೋಗಿದ್ದೆ ನಾನು ಈಗ ತಾನೇ?
ಟ್ರಿಪ್ ಹೋಗಿ ಬಂದೆ ಒಂದ್ ತಿಂಗಳು.
ಒಂದೇ ತಿಂಗಳು ತಾನೇ ಹೋಗಿದ್ದು.
ಚೆನ್ನಾಗಿ ಮಾತಾಡ್ತಿದ್ದೆ ಬಿಡು ಅಮ್ಮ. ಈಗ ಏನ್ ದಿನ ಹೋದರಾ?
ಇವಾಗ ತಾನೇ ಹೋಯ್ತಿರೋದು ರೈಡ್ಗೆ ನಾನು. ರೈಡಿಗೆಲ್ಲ ಹೋಗಿದ್ದೆ ನಾನು.
ಇದೇ ರೇಟ್ ತಾನೇ ಹೋಗಿದ್ದೀಗ.
ಟ್ರಾವೆಲಿಂಗ್ ಮಾಡಿದ್ದು, ರೈಡಲ್ಲ.
ಒಂದ್ ತಿಂಗಳು ಹೋಗಿ ಬಂದಿಲ್ಲ.
ಟೈಮ್ ಬೇರೆ 9:45 ಆಗಿದೆ ಈಗ. ಇವಾಗ ಪೆಟ್ರೋಲ್ ಹಾಕ್ಸೋಕೆ ಹೋಗ್ತಾ ಇದ್ದೀನಿ. ಏನು ಚಳಿ ಅಂತೀರಾ, ಸಿಕ್ಕಾಪಟ್ಟೆ ಚಳಿ. ಆ್ಯಕ್ಚುಲಿ ಈ ಗಾಡೀಲಿ ರೈಡ್ ಮಾಡಬೇಕಾಗಿತ್ತು. ಫುಲ್ ಆಕ್ಸಿಡೆಂಟಾಗಿ ನಿಂತಿದೆ, ಚಾರ್ಜ್ ಎಲ್ಲ ಹೋಗಿದೆ. ಅದರಿಂದ ಈ ಗಾಡೀಲಿ ಮಾಡೋಣ ರೈಡ್ನ. ಬನ್ನಿ ಹೋಗೋಣ ಫಸ್ಟು.
ಏಮಂತಣ್ಣ?
ಹೇಳಿ ಸ್ವಾಮಿ.
ಅಣ್ಣ, ಇದೆಲ್ಲ ಇದು
ಫೈನಲಿ ಈಗ ಪೆಟ್ರೋಲ್ ಹಾಕ್ಸ್ದೆ. 680 ರೂಪಾಯಿ ಆಯಿತು. ಬಟ್ 4 ಪಾಯಿಂಟ್ ಐತೆ. ಆದ್ರೂ ಇಷ್ಟೊಂದು ತಗೊಳ್ತಲ್ಲ ಇವತ್ತು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಈಗ. ಈಗ ಫಸ್ಟು ನಮ್ಮ ಹುಡುಗನಿಗೆ ಸ್ವಲ್ಪ ಅಮೌಂಟ್ ಬೇಕಂತೆ. ಅವನು ಒಂದು ಅಮೌಂಟ್ ಸೆಂಡ್ ಮಾಡಿಬಿಟ್ಟು ಮನೆಗೆ ಹೋಗಿ ಮಲ್ಕೋಬೇಕು. ಬೆಳಗಿನ ಜಾವ ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್ ಮಾಡಬೇಕು ರೈಡ್, ಇಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ. ಈ ನನ್ನ ಮಗಂದೇ ಬರೀ ಹಿಂಸೆ ನಮಗೆ. ಎಲ್ಲೋದ್ರೂ ಕಿವಿಗೆ ಸಿಗಾಕ ಸಿಗಾಕ ಸಾಯ್ತ ನನ್ನ ಮಗ. ಆ್ಯಕ್ಚುಲಿ ಈ ಗಾಡೀಲಿ ಮೌಂಟ್ ಇಲ್ಲ. ಈ ಗಾಡಿಗೆ ಮೌಂಟ್ ಫಿಟ್ ಮಾಡಬೇಕು. ಯಾಕೆಂದರೆ ಗಾಡಿ ನಂದಲ್ಲ, ಸುಜಿತ್ತು. ಅದರಿಂದ ಈಗ ನಾನು 360 ಮೌಂಟ್ ಫಿಟ್ ಮಾಡಬೇಕು ಈ ಗಾಡಿಗೆ. ಬನ್ನಿ, ಫಿಟ್ ಮಾಡೋಣ. ಫೈನಲ್ ಈಗ ಮೌಂಟ್ ಫಿಟ್ ಮಾಡಾಯಿತು. ಮಸ್ತಾಗಿ ಆಗಿದೆ ಈಗ, ಕರೆಕ್ಟಾಗಿದೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಫೈನಲ್ ಇವಾಗ ರೈಡ್ ಸ್ಟಾರ್ಟ್ ಮಾಡಬೇಕು. ಎಲ್ಲಿಗೆ ಅಂದರೆ ಮಡಿಕೇರಿಗೆ. ಇಲ್ಲಿಂದ ಕರೆಕ್ಟಾಗಿ 130 ಇದೆ. ಆಲ್ರೆಡಿ ಎಲ್ಲ ಬಂದಿದ್ದಾರೆ. ಬಟ್ ಆದರೂ ಪೊಲೀಸ್ಗೆ ಹೆಂಗೆ ಯೂನಿಫಾರ್ಮ್ ಮುಖ್ಯನೋ, ನಮ್ಮಂಥ ರೈಡರ್ಸ್ಗೆ ಜಾಕೆಟ್ ಹಾಕಿದ್ರೆ ಒಂದು ಕದರ್ ಬಂದಂಗೆ. ಓಕೆ, ಮೂವ್ ಮಾಡೋಣ. ಗಾಡಿ ಆಲ್ರೆಡಿ ವಾರ್ಮಪ್ ಮಾಡಿದ್ದೆ, ಎಲ್ಲ ಮೌಂಟ್ ಎಲ್ಲ ಫಿಟ್ ಆಗಿದೆ. ಹರ್ಷಂಗೆ ಒಂದು ಹೆಲ್ಮೆಟ್ ಬೇಕು ಅವ್ರ ವೈಫ್ಗೆ, ಅದರಿಂದ ನಂದೊಂದು ಹೆಲ್ಮೆಟ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟು ರೆಡಿಯಾಗಿ ಬರೋಣ, ಟೈಮ್ ಆಗಿಬಿಟ್ಟಿದೆ. ಫೈನಲಿ ಡೆಸ್ಟಿನೇಷನ್ಗೆ ಬಂದಿದ್ದೀವಿ. ಇವರೇ ನಮ್ಮ ಕ್ಲಬ್ಬಿನ ಯಾರು ಮೇನ್, ಎರಡು ಕಣ್ಣಿದ್ದಂಗೆ ಅವ್ರಿಗೆ.
ಸರಿ, ಶುರು ಮಾಡ್ದ.
ಇವ್ರು ನಮ್ಮ ಕ್ಯಾಪ್ಟನು ನೋಡಿ, ಕಾಣ್ತಾ ಇದಾರ ಕತ್ಲೆದವ್ರೆ, ಬೆಳ್ಳಗವ್ರೆ ಆದ್ರೂ ಕಾಣಲ್ಲ.
ಹೌದು, ಕಪ್ಪಗಿದೀವಲ್ಲ, ಕಾಣಲ್ಲ.
ಅವ್ರು ನಮ್ಮ ವೈಸ್ ಕ್ಯಾಪ್ಟನು. ಸ್ವಲ್ಪ ಸಣ್ಣಕ್ಕಾಗಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಗ್ರೂಪಲ್ಲಿ ಯಾವಾಗಲೂ ಲೇಟಾಗಿ ಬರೋ ವ್ಯಕ್ತಿ ಅಂದ್ರೆ ಇವನೇ. ನೀನು 50 ಲಕ್ಷ ಅಲ್ಲ, 1 ಕೋಟಿ ತಗೊಂಡ್ರು ನಾವು ಖಾಲಿ ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡ.
ಬಡವರು ಬದುಕ್ಬೇಕಲ್ಲಪ್ಪ, ಬಡವ್ರ ಮಕ್ಕಳನ್ನ ಬದುಕ್ಸಿ.
ಬದುಕ್ಬೇಕು ಬದುಕ್ಬೇಕು ಅನ್ಬಿಟ್ಟು ಹಿಂಗಂದ್ರೆ ಹೆಂಗಪ್ಪ ನೀನು? ಈಗ ಸ್ಟಾರ್ಟ್ ಮಾಡೋಣ ರೈಡು. ನೋಡಿ ಗಾಯ್ಸ್, ಹೊಗೆ ಹೆಂಗ್ ಬತ್ತೈತೆ, ಬ್ರೇಕು ಫುಲ್ಲು ಟೈಟ್ ಇದೆ. ಈ ವ್ಯಕ್ತಿ ಹಂಗೆ ಓಡ್ಸೋ ನೋಡಿ, ಎಲ್ಲಿ ತೋರಿಸಿ ಮಗ. ನೋಡಿ, ಎಲ್ಲಾರನ್ನೂ ಬ್ಲಾಗ್ ಮಾಡ್ತಾ ಇದೀನಿ. ಬನ್ನಿ ಸರ್, ನೀವೇ ನಮ್ಮ ಮುಂದಿನ ಯಾರು ಕ್ಯಾಪ್ಟನ್. ನೋಡಿ ನೋಡಿ, ಒಂದ್ ವರ್ಷ ಆದ್ಮೇಲೆ ಬಂದಾನೆ ಅಲ್ಲಿ ಫಸ್ಟ್ನೇದೇ ಪ್ರಾಬ್ಲಮ್. ಇದು ನಂದು ಹೋಯ್ತು, ಇದು ನಂದು ಹೋಯ್ತು ಬ್ಯಾಡ್ಜು.
ಏ, ಮೋಸ ಮಾಡ್ತಿದ್ದೀರಾ ನೀವು ಕ್ಲಬ್ ಸೇರಿಸ್ಕೊಂಡು ನಮ್ಮನ್ನ ಚಿಕ್ಕ ಮಕ್ಳು ಅಂತ.
ಫೈನಲ್ ಈಗ ಟೀ ಬ್ರೇಕ್ ಮುಗೀತು. ಮುಂದೆ ಈಗ ಕುಶಾಲನಗರ ಹೋಗೋಣ ಟಿಫನ್ಗೆ. ಬನ್ನಿ, ಬಂದಾಯ್ತು. ಮಡಿಕೇರಿಯಿಂದ ಇವನ್ ಜಾಯ್ನ್ ಆಗ್ತಾ ಇದ್ದಾನೆ ಈಗ. ಆಲ್ರೆಡಿ ನಾನು ಮತ್ತೆ ಇವನ್ ಬಂದಿದ್ದೀವಿ. ಒಂದು ಹಿಮಾಲಯ ನೋಡಿ ಎಲ್ಲ ಹೇಗಿದೆ. ಹೇಗೆ ಈ ಟ್ರೈನ್ ಟಿಕೆಟ್ ನಂಗೆ ಸಿಗ್ತಾನೆ ಇರಲಿಲ್ಲ ಟ್ರೈನು, ಅದಕ್ಕೆ ಗ್ಯಾಪ್ನಾಗ ಮಡಿಕೊಂಡಿದ್ದೀನಿ.
ಯಾಕೆ?
ಇದೇ ಹೋಟೆಲ್ ಈಗ ಟಿಫನ್ಗೆ.
ಹೇಮಂತ್ ಅವ್ರು ಎಲ್ಲಾರ್ಗು ಟಿಫನ್.
ಬೆಂಗಳೂರಿಗೆ ಏನಕ್ಕೆ ಹೋಗ್ತಿದ್ಯಾ ಬೇವಸಿ? ಫೈನಲಿ ಇವಾಗ ಟಿಫನ್ಗೆ ಮಡಿಕೇರಿಯಲ್ಲಿ ನಿಲ್ಸಿದೀವಿ. ಇಲ್ಲಿದೆ ನಮ್ಮ ಬ್ಯಾಚು.
ಎಲ್ಲಿ ಹೋಗ್ತಿದ್ದೀರಾ? ಕ್ರಾಸ್ಫಿಟ್ಟಾ ಇಲ್ಲ?
ಎಲ್ಲ ಮಿಕ್ಸು, ಬಾಡಿ ಫುಲ್ಲು ಸ್ಲಿಮ್ ಆಗಿಬಿಟ್ಟಿದೆ.
ನೋಡಿ, ನಮ್ಗೆ ಕನ್ಗುದ್ರು ಬರಲ್ಲ, ತಿಂದ್ರು ಬರಲ್ಲ ಹೊಟ್ಟೆ.
ಇಷ್ಟೊಂದಾ? ಇಷ್ಟೊಂದು ಕಡಿಮೆ.
ಇಲ್ಲಿ
ಟಿಫನ್ ಆಯಿತು, ಈಗ ಸ್ಟಾರ್ಟ್ ಮಾಡೋಣ ಆಫ್ ರೋಡಿಂಗ್. ಮಂದಲ್ಪೇಟೆ ಹೇಗಿದೆ ನೋಡೋಣ ಬನ್ನಿ. ಮಂದಲ್ಪೇಟೆ ರೀಚ್ ಆಗಿದ್ದೀವಿ ಈಗ. ಆಫ್ ರೋಡಿಂಗ್ ಸ್ಟಾರ್ಟ್ ಮಾಡಬೇಕು. ಅಲ್ಲಿದೆ ಜೀಪ್ಗಳು, ಬೇಕಾದ್ರೆ ಜೀಪಲ್ಲೂ ಬರ್ಬೋದು. ಇವಾಗ ನಾವು ಬೈಕಲ್ಲಿ ಹೋಗ್ತಾ ಇದೀವಿ. ಇಲ್ಲಿದೆ ನೋಡಿ ಟಿಕೆಟ್ ಕೌಂಟ್ರು. ಇಲ್ಲಿ ಟಿಕೆಟ್ ತಗೊಂಡು ಆಫ್ ರೋಡಿಂಗ್ ಸ್ಟಾರ್ಟ್ ಮಾಡಬೇಕು. ಮಂದಲ್ಪೇಟೆ.
ಮೆಲ್ಲ ಮೆಲ್ಲ ನಡಿ, ಮೆಲ್ಲ ಮೆಲ್ಲ. ಬರ್ತಾ ಇದೀವಿ ಬಾಸ್, ಬರ್ತಾ ಇದೀವಿ. ಲೋ ಇರೋ ತೂಕ ಐತೆ ಗಾಡಿದು. ಸ್ಟ್ಯಾಂಡ್ ಆಗ್ತಿದ್ರು. ಅಯ್ಯೋ, ಸ್ಟ್ಯಾಂಡ್ ಆಗಲ್ಲ ಬಿಡಿ ಸ್ವಲ್ಪ ಹಿಂದೆ. ಹಿಂಗೈತೆ ನೋಡಿ ಮಹೇಂದ್ರದು ಅವಳಿ. ಅಯ್ಯೋ, ನಮ್ಮ ಬಾಸ್ ಅಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಇಲ್ಲಿ ನಮ್ಮ ಬಾಸ್ನ ಮೂರ್ ಮೂರು ಜನ, ನಾಲ್ಕು ನಾಲ್ಕು ಜನ ತಳ್ತಾ ಇದ್ದಾರೆ. ಬರ್ಲಿ ಬರ್ಲಿ ಬ್ರೋ, ಕಮಾ, ನೀವು ನಿಮ್ಮ ಕೈಲಾಗುತ್ತೆ. ಕ, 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 ಕ. ನಿಧಾನ ಬಾರೋ ಬೇವರ್ಸಿ, ಹೋಗಿ ಬಿಟ್ಟೆ. ಎಲ್ಲ ರೈಡಲ್ಲೂ ಲೇಟಾಗಿ ಬರೋ ಅನ್ನೋ ಒಂದು ವ್ಯಕ್ತಿ ಇದ್ದಾನೆ ಅಂದ್ರೆ ನಮ್ಮ ಗ್ರೂಪಲ್ಲಿ ಅದು ಇವನೇ. ಫೈನಲಿ ಹತ್ತಿಸ್ಬಿಟ್ಟಕಣ ಶಿಷ್ಯ. ಏನ್ ಬಿದ್ದಾಯ್ತು? ಹೆಡ್ಲೈಟೇ ಬಿದ್ದಾಯ್ತು.
ಅದಕ್ಕೆ ಲೇಟ್ ಆಗಿದ್ದು.
ಯಾಕಿದಿರಲ್ಲ?
ಹಾಕಿದೀವಿ.
ಅಯ್ಯೋ ಸ್ವಾಮಿ.
ಬ್ಲಾಕ್ ಹಾಕ್ತಾರ.
ಅಲ್ಲಿ ಮಂದಲ್ಪೇಟೆ ಎಂಟ್ರಿ ಆಗಿದ್ದೀವಿ. ಈಗ ಹತ್ತಾ ಇದೆ ನಮ್ಮ ಗಾಡಿಗಳು. ಒಂದು ಸಾಧಿಸ್ಬಿಟ್ರಿ ಅಣ್ಣ, ನೀವು ಸಾಧಿಸ್ಬಿಟ್ರಿ. ನೋಡಿ, ನಮ್ಮ ಕ್ಯಾಪ್ಟನ್ ನಮಗೋಸ್ಕರ ಹೆಲ್ಪ್ ಮಾಡ್ತಾ ಇದ್ದಾರೆ. ಹೆಲ್ಮೆಟ್ ಲಾಕ್ ಎಲ್ಲ ತಗೊಬಂದು. ಇವನ್ ನೋಡಿ, ಇವನ್ ಹೆಲ್ಮೆಟ್ನ ಕ್ಯಾರಿ ಮಾಡ್ತೇನೆ ಅಂತ ಕುಣಿತಾವನೆ.
ಏ ಯಾವತ್ತು ಇದನ್ನೆಲ್ಲ ಮಾಡ್ದಾಗ.
ಯಾವ್ದನ್ನ ಅಪ್ಪ, ನಂದು ಹೆಲ್ಮೆಟ್ ಡ್ಯಾಮೇಜ್ ಆದರೆ ಹೊಸದು ಇವಾಗ ತಗೊಂಡಿದ್ದೀನಿ.
ಯಾವಾಗ ಹಳೇದು ಆಗ್ಲೇಬೇಕಾ?
ಹಾಂ.
ಒಂದ್ಸತಿ ಮಾತ್ರ ಹೊಸದು, ಆಮೇಲೆಲ್ಲ ಹಳದೆ.
ಬರೀ ಇಲ್ಲೇ ಜೀಪ್ ಸ್ಟಾಪು, ಇಲ್ಲೊಂದು ಪಾರ್ಕ್ ಇದೆ, ಲಕ್ಷ್ಮಣ್ ರೇಖೆ. ಈಗ ಇಲ್ಲಿಂದ ಅಲ್ಲಿ ಟ್ರೆಕ್ ಮಾಡಬೇಕು. ಲವ್ ಇರ ಬರ ಗಂಟ ಲವ್ ಫಾರ್ ಮಂಗಳೂರಲ್ಲ.
ಧರ್ಮಸ್ಥಳದ ಹತ್ರ ಒಂದು ಇದಕ್ಕೆ ಹೋದೆ ಬಿಡು ಅಂತ.
ಅದಿರೋದೇ ಪುಷ್ಪಗಿರಿ.
ಬೆಟ್ಟಕ್ಕೆ ಹೋಗಿತ್ತು ಪುಷ್ಪಗಿರಿ ಇಲ್ಲಿರೋದು. ಸೂಪರ್ ಗುರು.
ಸೋಮವಾರಪೇಟೆ.
ಏಯ್, ಅಲ್ಲಿ ಹೋಗಿದ್ದು.
ಬೇವರ್ಸಿ, ಸೋಮವಾರಪೇಟೆಯಲ್ಲಿ ಕೇಳೋಂದಿದ್ದು.
ಸೋಮವಾರಪೇಟೆಯಲ್ಲಿ ಅಲ್ಲಿ.
ಅಂತ ವಾಕ್ ಮಾಡಿದ್ಯಾ ನೀನು ಬೇವರ್ಸಿ?
ರಾಸ್ಕಲ್ ಫೆಲೋ.
ಹಾಂ, ಬರ್ಬೇಕು ನನ್ನ ಜೊತೆ, ಟ್ರೆಕ್ಕಿಂಗ್ ಮಾಡಿಸ್ತೀನಿ ನಿನ್ನ.
ಕುಂಟ್ ಬಡ್ಡಿ ಮಗನ ನಡಿ. ಕುಂಟ್ಕ ಕುಂಟ್ಕ ಹತ್ತುತ್ತಿದ್ಯಾ?
ಕುಂಟ್ಗನಾರ ಆದ್ವಿ, ಮನೆಗನಾರ ಆಯ್ತು, ಒಟ್ನಲ್ಲಿ ಹತ್ಬೇಕಷ್ಟೆ.
ಅಲ್ಲ, ನಾವಿಲ್ಲೇ ಪಕ್ಕ ಅಂದ್ರೆ ಮುಗೀತಲ್ಲ.
ದರಿದ್ರ ಇಲ್ಲೇ ಸಾಯ್ತಾ ಇರುತ್ತೆ ಮಡಿಕೇರಿಲೇ.
ಹೇಮಂತ.
ಫೈನಲಿ ವ್ಯೂ ಪಾಯಿಂಟ್ಗೆ ಹತ್ತಾ ಇದೀವಿ. ಹತ್ತಕೊಂಡ ನೋಡಿ, ಇವರೇ ನಮ್ಮ ದೊಡ್ಡ ಅಭಿಮಾನಿ. ನನಗೆ ದೊಡ್ಡ ಅಭಿಮಾನಿ ಅಂದ್ರೆ ಇವನೇ.
ಬಂದ್ರು ಕುಂಟ್ಸ್ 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 ಬಂದ್ರು.
ಅಭಿಮಾನಿಗಳು ಸುಮಾರಿದ್ದಾರೆ ಹೇಮಂತ.
ಐ, ಇದೇನೋ ಇಲ್ಲ.
ಈ
ಇಲ್ಲೊಂದು ಸ್ವಲ್ಪ ಆಫ್ ರೋಡಿಂಗ್ ಇದೆ, ವಾಕಬಲ್ ಆಫ್ ರೋಡಿಂಗ್.
ದೇವಸ್ಥಾನ ಗಂಟ ಮಾಡವ್ರೆ.
ಅಲ್ಲ ಅಲ್ಲ, ದೇವಸ್ಥಾನ ಮುಂದೆ ಸ್ವಲ್ಪ ಅಲ್ಲಿ ಮಾಡೋರು ಆ ಕಡೆ.
ಮಾಡಿಲ್ಲ ಇನ್ನು.
ಸ್ವಲ್ಪ ಕೊರ್ದಿದ್ದಾರೆ.
ಅಷ್ಟೇ.
ಕೊರ್ದು ಬಿಟ್ಟು ಆಮೇಲೆ ಅಲ್ಲಿಗೆ ಮಧ್ಯಕ್ಕೆ ಬಿಟ್ಬಿಟ್ರು.
ಈ
ಸರಿಯಾಗಿದೆ ತೋರಿಸಿ.
ಬ್ರೋ, ನೀವು ಫೋಟೋ ತಗೊಳ್ಳೋದೆಲ್ಲ ವಿಡಿಯೋ ಮಾಡೋದು.
ಎಲ್ಲ ತೆಗ್ದಿದೆ ಫೋಟೋ.
ನೋಡಿಲ್ಲ, ಫೋಟೋ ಚೆನ್ನಾಗಿ.
ಅಯ್ಯೋ, ಚೆನ್ನಾಗಿಲ್ಲ ಅದು.